ಎಸ್ ಮೇಡಮ್, ನಿಮ್ಮ ಹೆಸರು ಮೇಡಮ್?
ಜಸ್ಮೀತ್.
ಮೇಡಮ್, ಈ ಲಡ್ಡು ಇಶ್ಯೂ ಬಗ್ಗೆ ನೀವೇನಂತೀರಾ ಇವಾಗ?
ಲಡ್ಡು ಇಶ್ಯೂನ ನಾವು ನಂಬೋದಿಲ್ಲ. ನಾವು ತಿರುಪತಿಗೂ ಹೋಗ್ತೀವಿ, ಅಲ್ಲಿಂದನೂ ತರ್ತೀವಿ, ಇಲ್ಲಿಂದನೂ ತೊಗೊಂಡು ಹೋಗ್ತೀವಿ.
ಯಾಕೆ? ಹ್ಞೂ.
ದೇವ್ರ ಮನೆಯಿಂದ ಬಂದಿರೋ ಲಡ್ಡು ಇದು, ಸೊ ನಂಬೋದಿಲ್ಲ. This is political conspiracy ಅಷ್ಟೇ ಹೇಳ್ತೀವಿ. ಬಟ್ ಇದರಲ್ಲಿ ಏನೂ ಟ್ರೂತ್ ಏನೂ ಇಲ್ಲ. So this is all wrong.
ರಾಜಕೀಯವಾಗಿ ಇದು ಮಾಡ್ತಾ ಇದ್ದಾರೆ.
Yes, this is all political conspiracy. ದೇವ್ರಿಗೂ ಎಳಿತಾ ಇದ್ದಾರೆ. ಹಿಂಗೆ ತಪ್ಪು ಮಾಡಕ್ ಹೋದ್ರೆ ತುಂಬಾ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ಕರ್ಮ ಬಂದು ಹೊಡೆಯುತ್ತೆ. ಅದನ್ನ ಯೋಚನೆ ಮಾಡ್ಬೇಕು ಇವರು.
ಹ್ಞೂ.
But it is all conspiracy, but nothing else.
Thank you madam.
Well.
Sir.
Vijay Kumar.
Sir, ಈ ಲಡ್ಡುದಲ್ಲಿ ಪ್ರಾಣಿ ಕೊಬ್ಬುಗಳನ್ನು ಬಳಸಿದ್ದಾರೆ ಅಂತ ಆರೋಪ ಬಂದಿದೆ, ಚಂದ್ರಬಾಬು ನಾಯ್ಡು ಅವರು ಮಾಡಿದ್ದಾರೆ. ಏನಂತೀರಾ ಸರ್ ಈ ಇಶ್ಯೂ ಬಗ್ಗೆ?
ಈ ಇಶ್ಯೂನ ದೊಡ್ಡದು ಮಾಡಬಾರ್ದಿತ್ತು. ಯಾಕೆಂದರೆ ಪಬ್ಲಿಕ್ ಇಮೇಜು ದೇವಸ್ಥಾನದ ಮೇಲೆ ಎಫೆಕ್ಟ್ ಆಗಬಾರ್ದು. ಅದನ್ನು ಯಾರೂ ಕಂಡುಹಿಡಿತಾ ಇಲ್ಲ. ಪಾಲಿಟಿಕಲ್ ಇದಕ್ಕೋಸ್ಕರ ತಗೊಳ್ತಾ ಇದ್ದಾರೆ.
ಹ್ಞೂ
ಬಟ್ ಏನಾನು ಇದರಲ್ಲಿ ಅದಕ್ಕೆ ಪನಿಷ್ಮೆಂಟ್ ಕೊಡಬೇಕು, ಅದಕ್ಕೇನು ಮಾಡಬೇಕು ಅದನ್ನು ಮಾಡಬೇಕಾಯ್ತು.
ಹ್ಞೂ
ಅದನ್ನು ಬಿಟ್ಬಿಟ್ಟು ಅದನ್ನು ಇದನ್ನು ಮಾಡಿದ್ವಿ ಅದನ್ನು ಮಾಡಿದ್ವಿ ಅಂತ ಪಬ್ಲಿಸಿಟಿಗೋಸ್ಕರ ಮಾಡಬಾರ್ದು.
ಹ್ಞೂ.
ದೇವ್ರ ಕಾರ್ಯ ಸ್ಮೂತಾಗಿ ಹೋಗಬೇಕು ಅಷ್ಟೇ. ನಾನು
ಸರಿ ಹೇಳಿ.
ನನ್ನ ಹೆಸರು ಆನಂದ್ ಅಂತ, ಮಲ್ಲೇಶ್ವರದ ನಿವಾಸಿ.
ಹ್ಞೂ
ಹಲವಾರು ವರ್ಷಗಳಿಂದ ತಿರುಪತಿ ದೇವಸ್ಥಾನದ ದರ್ಶನಕ್ಕೆ ನಾನು ಬರ್ತಾ ಇರ್ತೀನಿ. ಭಾಳ ಭಾವನಾತ್ಮಕವಾದಂಥ ಒಂದು ವಿಶೇಷವಾದ ದೈವತ್ವವನ್ನು ಇಲ್ಲಿ ಕಂಡಿದ್ದೀನಿ. ಇತ್ತೀಚಿನ ಈ ಘಟನೆ ಪ್ರಸಾದದ ಲಡ್ಡುನಲ್ಲಿ ಬಳಸ್ತಕ್ಕಂಥ ಪ್ರಾಣಿಜನ್ಯ ಕೊಬ್ಬುಗಳನ್ನು ಬಳಸ್ತಾ ಇರೋದು ಭಾಳ ಭಾವನೆಗೆ ಧಕ್ಕೆ ಆಗಿದೆ ಅಂತ ನಾನು ಭಾವಿಸ್ತೀನಿ. ಎಲ್ಲ ಥರದ ಸೌಕರ್ಯಗಳು ಇದ್ದಾಗ ಬೇಕಾದಷ್ಟು ವರಮಾನ ಈ ದೇವಸ್ಥಾನಕ್ಕಿದೆ. ಒಳ್ಳೆಯ ಉತ್ಪನ್ನಗಳನ್ನು ಬಳಸಿ ಪ್ರಸಾದವನ್ನು ಹಂಚಲಿಕ್ಕೆ ಯಾವ ಕೊರತೆಯೂ ಇಲ್ಲದೇ ಇದ್ದಾಗ ಭಕ್ತಾದಿಗಳು ಯಥೇಚ್ಛವಾಗಿ ಕೊಡ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿ ಒಂದು ಕಳಪೆ ಆಲೋಚನೆ ಬಂದಿದ್ದೆ ನಾನು ಭಕ್ತನಾಗಿ ಭಾವನಾತ್ಮಕವಾಗಿ ನನಗೆ ಭಾಳ ಘಾಸಿಯಾಗಿದೆ. ಈ ರೀತಿ ಆಗಬಾರ್ದಾಗಿತ್ತು. ಈ ರೀತಿ ಆಗದಂತೆ ಈ ಮುಂದೆ ಕ್ರಮ ತಗೊಂಡಿದೆ ಈಗಿನ ಸರ್ಕಾರ.
ಹ್ಞೂ.
ಆದರೆ ಹಿಂದೆ ಆಗಿರ್ತಕ್ಕಂಥದ್ದನ್ನು ನಾನು ಭಾಳ ಖಂಡಿಸ್ತೀನಿ. ಭಕ್ತರಿಗೆ ಈ ರೀತಿಯ ಒಂದು ಅಪಚಾರ ಆಗಬಾರ್ದು, ಭಕ್ತರ ಭಾವನೆಗೆ ಭಾಳ ದೊಡ್ಡ ಘಾಸಿಯಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇದಕ್ಕೆ ಅಕ್ಷಮ್ಯ ಅಪರಾಧ. ಇದನ್ನು ಹೇಗೆ ಹೇಳೋದು? ದೇವರೇ ನೋಡ್ಕೋಬೇಕು ಅಂತ ಕೆಲವರು ಹೇಳ್ತಾರೆ. ಕಾನೂನಿನ ವಿಚಾರಣೆಗಳು ಇದೆ. ಈ ಸಂವಿಧಾನದಲ್ಲಿ ಕಾನೂನೇ ದೇವರು. ಆ ಕಾನೂನಿನ ವ್ಯಾಪ್ತಿನಲ್ಲಿ ಅದಕ್ಕೆ ತಕ್ಕಂಥ ವ್ಯವಸ್ಥೆ ಆಗಬೇಕು. ಈ ರೀತಿ ಆಗದೇ ಇದ್ದಂಗೆ ತಡಿಬೇಕು. ಈ ಭಕ್ತರಿಗೆ ಘಾಸಿ ಆಗದೆ ಇರೋಂಗೆ ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಮಾಡಿದರೆ ಒಂದು ಆ ಸ್ಯಾಂಟಿಟಿ, ಭಾವನೆಗಳ ಗೌರವಕ್ಕೆ ಒಂದು ಚ್ಯುತಿ ಬರದೇ ಇರೋ ಹಂಗೆ ಈ ವ್ಯವಸ್ಥೆ ನಡೆಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಧಕ್ಕೆ ಬರ್ತದೆ.
ನಮಸ್ಕಾರ.
ನಿಮ್ಮ ಹೆಸರು?
ನಾಗರಾಜು.
ಸರ್, ಇವಾಗ ಲಡ್ಡು ಪ್ರಾಣಿಗಳ ಕೊಬ್ಬು ಬಳಸಿದ್ದಾರೆ ಅಂತ ಇಶ್ಯೂ ನಡೀತಾ ಇತ್ತು, ಏನಂತೀರಾ ಸರ್ ನಿಮ್ಮ ಅಭಿಪ್ರಾಯ?
ಸರ್, ನನಗೇನು ಇಲ್ಲ, ಆ ಸ್ವಾಮಿ ಅನುಗ್ರಹ ಎಲ್ರಿಗೂ, ಆ ಪವಿತ್ರತೆಯನ್ನು ನಾವು ಹಿಂದೂಗಳು ಕಾಪಾಡ್ಕೊಂಡು ಬರಬೇಕು.
ಹ್ಞೂ
ಎಲ್ರಿಗೂ ಅವನ ಅನುಗ್ರಹ ಇರಬೇಕು. ಅಂಥ ಕೆಲಸಗಳು ಆಗಬಾರ್ದು ಅಷ್ಟೆ. ಯಾಕೆಂದರೆ ಎಷ್ಟೋ ಭಕ್ತಿ ಶ್ರದ್ಧೆಯಿಂದ ಆ ಸ್ವಾಮಿ ದರ್ಶನಕ್ಕೆ ಬರ್ತಾರೆ, ನೂರಾರು ಕಷ್ಟ ಇರುತ್ತೆ ಅವ್ರಿಗೆ. ಸ್ವಾಮಿ ಸನ್ನಿಧಿಗೆ ಬಂದರೆ ನಿವಾರಣೆ ಆಗುತ್ತೆ, ಆ ಭಕ್ತಿ ನಂಬಿಕೆ ವಿಶ್ವಾಸ ಬರುತ್ತೆ. ಅದು ಮಾಡಬಾರ್ದು ಸರ್, ಅಷ್ಟೇ ನನ್ನ ಅಭಿಪ್ರಾಯ ಅಷ್ಟೇ.
Thank you.
Thank you sir.